ಹಾ ಸರಿ ರೀ, ಹಾಂ ಹಾಂ ಆಯ್ತು ತಗೊಳ್ರಿ. ಇನ್ನೊಂದು ಅರ್ಧ ತಾಸು ನಾನು ಬಂದೇ ಬಿಡ್ತೇನೆ ರೀ. ಹೊತ್ತರ ಆಗೈತಿ, ಒಬ್ಬನ ಫೋನ್ ಇಡಕ ತಯಾರಿಲ್ಲ.
ಅವರ ಚಾ ತಗೋರಿ. ಯಾಕ್ರಿ ಅವರ ಹಂಗ್ಯಾಕ್ ನೋಡಕತ್ತೀರಿ? ಏನ್ ಮಾಡ್ಲವ, ನೀನು ಆ ಗುಂಡಾನಿ ಅಜ್ಜಿ ಇಬ್ರು ಸೇರ್ಕೊಂಡು ನನಗೇನಾರ ವಿಷ ಗಿಷ ಹಾಕಿ ಸಾಯಿಸ್ಬಿಟ್ರೆ ಏನ್ ಮಾಡ್ಲಿ? ಅಲ್ರಿ ಅವರ, ಯಾಕೆ ಹಂಗೆ ಮಾಡಕ್ ಹೋಗೋಣ ಹೇಳ್ರಿ ನಾವು? ಅದರಿಂದ ನಮಗೇನ್ ಬರ್ತೈತಿ ಹೌದಲ್ರಿ? ಹಂಗಲ್ವಾ, ನನ್ಗ ತಲೆ ತಿಕ್ಕಕ್ ನೋಡಿದ್ರಿ ಹುಚ್ಚಿಡತ್ ಹುಚ್ಚಿಡತ್ ಅಂತ ಹೇಳಿ ಎಲ್ಲಾರು ಸೇರ್ಕೊಂಡ್ರು ಮನ್ಯಾಗ. ಅಲ್ರಿ ಅವರ, ಮತ್ತ ನೀವು ಡಾಕ್ಟರ್ ಹತ್ರ ಹೋದಾಗ ಅವರು ಹಂಗ ಅಂದ್ರಿಲ್ರಿ, ಸುಳ್ಳ ಪಳ್ಳ ನಾವ್ ಯಾಕೆ ಮಾಡೋಣ್ರಿ?
ಪ್ರೇಮ.
ಹೇಳ್ರಿ ಅಣ್ಣಾರ, ನಾ ಏನು ಇಸ ಹಾಕಿಲ್ರಿ ಅದ್ರಾಗ ಚಾದಾಗ, ಖರೆಗುರಿ ಬೇಕಂದ್ರ ನೀವು ನಂಗೆ ಕುಡಿ ಅಂದ್ರೆ ನಾನು ಕುಡಿತೇನ್ರಿ.
ಇಲ್ಲಿ ತಗೋವ, ನಾನು ಅದಕ್ಕೇನು ಕೇಳಿಲ್ಲ. ಇರ್ಲಿ, ಆಕಿ ಹಂಗ ಆಕಿ ಅನುಮಾನಕ್ಕೇನು ಮದ್ದಿಲ್ಲ. ನಾನು ಆಫೀಸಿಗೆ ಹೋಗ್ಬೇಕೀಗ, ಪಟ್ನ ನಾಷ್ಟ ಕೊಡೋದು ತಿಂದು ಹೋಗೇನು. ಮತ್ತೆ ಮಧ್ಯಾಹ್ನ ಎಷ್ಟೊತ್ತಾಕೈತೇನ, ಆಗ್ಲೇ ಈಗ 11, 11:30 ಆತೇನೋ.
ಹ್ಞೂ ರೀ ಸರ್.
ಅಲ್ಲ ವಿಜಿ.
ಏನ್ರಿ?
ಯಾಕೆ ಹಂಗ ಸುಳ್ಳ ಪಳ್ಳ ಹುಡುಗಿ ಮೇಲೆ ಹಂಗೆ ಹೇಳ್ತಿದ್ದಿ? ಆಕೆ ನಿನ್ಗೆ ನಿಸಾ ಹಾಕೊಡ್ತಾಳೆ ನಾ ಊಟದಾಗ?
ಅಯ್ಯೋ, ಈಗಿನ ಕಾಲದಾಗ ಯಾರ್ಯಾರು ಹೆಂಗಿರ್ತಾರಂತ ಹೇಳಕ್ಕಾಗಂಗಿಲ್ಲ, ಸ್ವಂತ ಮಕ್ಕಳನ್ನ ನಂಬಕ್ಕಾಗದಿಲ್ಲ, ಇನ್ ಕೆಲಸದವ್ರು ಯಾವ ಲೆಕ್ಕ.
ಹಂಗ ಈಗಿನ ಕಾಲದಾಗ ಯಾ ಕೆಲಸದವ್ರು ಸಿಗಂಗಿಲ್ಲ ನಿನ್ಗ. ಅದ್ರಾಗೂ ನಂಬಿಕಾಸ್ತರು ಸಿಗ್ಬೇಕಂದ್ರ ಪುಣ್ಯನ ಮಾಡಿರ್ಬೇಕು. ಎಷ್ಟ್ ರೊಕ್ಕ ಕೊಡ್ತೇವಂದ್ರು ಎಲ್ಲೂ ಸಿಗಂಗಿಲ್ಲ.
ಅಯ್ಯ, ನಾನೇನಂದೆ ಅಂತದಕ್ಕಿಗೆ ಅನ್ಬಾರ್ದು.
ಯಾಕ ನಿನಗೆ ಗೊತ್ತಿಲ್ಲ ನೀ ಅಂದಿದ್ದೇನಂತ ಹೇಳಿ? ನಿಂಗೆ ಅಷ್ಟಕ್ಕೊಂದು ಡೌಟ್ ಇತ್ತಂತಂದ್ರೆ ಹೋಗಿ ನಿನ್ನ ಚಾ ಮಾಡ್ಕೊಂಡು ಕುಡಿಯಲ್ಲ, ನೀನು ಅಡ್ಗೆ ಮಾಡ್ಕೊಂಡು ತಿನ್ನು, ಅಡ್ಗೆ ಅವ್ರನ್ನ ಬಿಡಿಸ್ಬಿಡ್ತೀನಿ, ಇನ್ನೂ ರೊಕ್ಕರ ಉಳಿತಾವ, ನಂಗೆ ಇನ್ನೂ ಚಲೋನ ಆಕೈತಿ.
ನನಗೆ ಅಡ್ಗೆ ಮಾಡಕ್ ಬಂದಿದ್ರ ನಾನು ಯಾಕೆ ಹೇಳ್ತಿದ್ದೆ?
ನೋಡು, ಮನ್ಯಾಗಿನ ಹೆಣ್ಮಕ್ಳು ಮಾತಾಡೋ ಮಾತಿವು. ಎಲ್ಲಾರ ಮನ್ಯಾಗ ಮನಿ ಹೆಣ್ಮಕ್ಳು ಅಡ್ಗೆ ಮಾಡಿ ಮನ್ಯಾಗಿಂದ ಎಷ್ಟು ಚಂದ ಸರಿ ತೂಗಿಸ್ಕೊಂಡು ಹೋಗಾರ ಅಂತಂದ್ರ ನೀನು ಇಷ್ಟೆಲ್ಲ ಆಳಿಟ್ಟೇನಿ, ಒಂದರ ಪೂಜೆ ಪುನಸ್ಕಾರ ನೆಟಗ್ ಮಾಡ್ತೇನ? ಯಾ ಜನ್ಮದ ಪುಣ್ಯ ಆಯ್ತೋ ಏನೋ, ಆ ದೇವ್ರು ನಮ್ಗ ಕೈ ಹಿಡ್ದಾನ. ನೀನಂದ್ರೂ ಒಂದ್ ಸುಕು ಏನು ಮಾಡಿದ್ ನೋಡಿಲ್ವಾ? ದಬ್ಬಾಶಂಗ್ ರೊಕ್ಕ ಕೊಟ್ಟು ಆಳ್ಗಳನ್ನ ಹಚ್ಚನಿ, ಅವ್ರ ಮಾಡ್ತಾರ. ಹೋಲಿ ಬಿಡು ಹಂಗಾರ, ಹೆಂಗ ಆರಾಮದಾಳ್ ಬಿಡು ಅಂತ ಅಂದ್ರ ಮತ್ತ ಅವ್ರ ಮೇಲೆ ಬೇರೆ ಕಿರಿಕ್ ತಕೊಂಡ್ ಹೋಗ್ಕಾಳಿಕಿ. ನೋಡವ್ರ ಕೆಲಸ ಬಿಟ್ಕೊಟ್ಟು ಹೋದ್ರ ನಾಳೆಯಿಂದ ನಾನಂತ್ರು ಬೇರೆದವ್ರನ್ನ ಯಾರನ್ನೂ ಸೇರ್ಸಂಗಿಲ್ಲ. ಈಗ ಎಷ್ಟ್ ರೊಕ್ಕ ಕೊಡ್ತೇನಂದ್ರು ಯಾರು ಕೆಲಸ ಆಳು ಸಿಗುವಲ್ರ ಯಾರು.
ಏನಿಲ್ಲ ತಗೋರಿ, ಇನ್ನೊಂದ್ 1000 2000 ಹೆಚ್ಚಿಗೆ ಕೊಡ್ತಾನಂದ್ರ ಬಂದ ಬರ್ತಾರ.
ಹ್ಞೂ ಬರ್ತಾರ, ಇವ್ರನ್ನ ಈಕಿನ್ ಬಿಡಿಸಿ ನೋಡ್ ಗೊತ್ತಾಕೈತಿ.
ಒಟ್ಟು ನೀವು ಬಿಡ್ಸಾಕ ನಿಂತು ಬಿಟ್ಟಿರನ ಹೌದಲ್ಲ? ನೋಡೋದು ನನ್ನ ಮಗಳು ಹೋಗಿದ್ದ ಅತ್ತಾಗ ಹೋತ, ಈ ಕಡೆ ಒಂದ್ ಈಟರ ಏನಾರ ಅವು ಆರಾಮದಾಳೋ ತಿಂದಾಳೋ ಉಂಡಾಳೋ ಇಲ್ಲೋ ಏನೇನು ಚಿಂತಿಲ್ಲ.
ಆ ಹುಡುಗಿ ಬಗ್ಗೆ ನೀ ಕಾಳಜಿ ತಗೋಬೇಕು, ನಿನ್ ಬಗ್ಗೆ ಆಕಿ ಅಲ್ಲ.
ಯಾಕ್ರಿ ಮಗಳು ಅದಲ್ಲಕ್ಕಿ?
ಈಗ ಆಕಿ ಯಾ ಕಾರಣಕ್ಕೆ ಹೋಗ್ಯಾಳ? ನಿನ್ಗೆ ಒಂದೀಟರ ಏನಾರ ಚಿಂತೆ ಅನ್ನೋದೈತಿ? ಮೊದ್ಲ ಮುಂಚೆನ ಏನೇನೋ ಬ್ಯಾಡಾಗಿ ಕೆಲಸ ಮಾಡ್ಕೊಟ್ಟೆ ಆ ಹುಡುಗಿಗ, ಅದ್ರ ಸಲುವಾಗಿ ಅದು ಈಗ ಅನ್ಭೋಸಾಕತ್ತೈತಿ. ಈಗ ನಿನ್ನ ದವಾಖಾನಿಗೆ ಹೋಗ್ಯಾಳ, ಒಂದೀಟು ಏನಾರ ನಿನ್ ತಲೆಗೆ ಬಂದೈತಿ? ಏನಾಗೈತಿ ಎತ್ತ ನಿನ್ನೆ ಮನಿಗ್ ಬಂದಿಲ್ಲ ಅಂತ ಕೂಡಲೇ ಏನಾರ ಒಂದಿಟ್ಟು ವಿಚಾರಿಸ್ತಿ ನನ್ನ ಹತ್ರ?
ಅಯ್ಯೋ ಎಲ್ಲ ನಾಟಕ ಬಿಡ್ರಿ, ಆಕಿಗೆ ಏನಾಗಿರ್ತೈತಿ, ಎಲ್ಲ ಆರಾಮದ.
ನಿನಗ ಒಂದೀಟರ ತಾಯಿ ಕರಳು ಅನ್ನೋದೈತಿಲ್ಲ? ಆ ಮಗು ಹಂಗ ಮಾಡ್ತಿದ್ದಿ, ಈ ಮಗಳಿಗ ಈಕಿ ಜೊತೆ ಚಲೋ ಅದಿ ಅಂತಂದ್ರೆ ಈಕಿನ ಜೋಡಿನೂ ಹಂಗ ಚಾಲೂ ಮಾಡ್ಬಿಟ್ಟಲ್ಲ ಈಗೀಗ.
ನೋಡ್ರಿ, ನನಗೆ ಯಾರು ಬೆಲೆ ಕೊಡ್ತಾರ ಅವ್ರ ಜೊತೆ ನಾ ಚಲೋ ಇರ್ತೀನಿ, ನನಗೆ ಯಾರು ವಿರುದ್ಧವಾಗಿ ಹೋಗಾರ ಅವ್ರು ನನಗೆ ಸಂಬಂಧನ ಇಲ್ಲ.
ಅಂದ್ರ ನೀನ್ ಏನ್ ತಪ್ಪು ಮಾಡಿದ್ರು ಅವ್ರು ನಿನ್ ಜೋಡಿ ಕೈ ಜೋಡಿಸ್ಬೇಕು. ನೀನು ಸರಿ ಇದ್ರು ಸರಿ ಅನ್ಬೇಕು, ನೀನ್ ತಪ್ಪಿದ್ರು ಸರಿ ಅನ್ಬೇಕು, ಹೌದಲ್ಲ?
ತಪ್ಪನಕ ನಾನೇನಂತ ತಪ್ಪು ಮಾಡೇನ್ರಿ?
ಯಾಕ ನಿನಗೆ ಗೊತ್ತಿಲ್ಲನ? ನಿನಗೇನ ಕನ್ನಡಿ ಹಿಡಿದು ತೋರಿಸ್ಬೇಕಾಗಿತ್ತು ನೀ ಮಾಡಿದ ತಪ್ಪು?
ನನಗೆ ನಾ ತಪ್ಪು ಮಾಡೇನಂತ ಅನಿಸ್ವಲ್ದು.
ಇರ್ಲಿ ತಗೋವಾ, ನಿನ್ ಜೋಡಿ ಹೋದ್ರ ಮುಗೀತು, ನನ್ ತಲೆ ಕೆಡ್ತೈತಿ.
ಓ ಅಂದ್ರೆ ನನಗೆ ತಲೆ ಕೆಟ್ಟೈತಿ, ನನ್ನ ಜೋಡಿ ಮಾತಾಡಿದ್ರೆ ನಿಮ್ದು ತಲೆ ಕೆಡ್ತೈತಿ ಅಂತ ಹೌದಲ್ಲ?
ನಾನೆಲ್ಲ ಹಂಗ ಹೇಳ್ದೆ ನಿನಗ, ನೀನ ಅಲ್ಲ ಹಂಗಂತಕಿ. ನೋಡು, ಮನಿ ಗಂಡಮಗ ಕೆಲ್ಸಕ್ಕೆ ಹೊಂಟಾನ, ಚಂದಗಿ ನಕ್ಕೋತ ಒಂದೆರಡು ಚಂದನ್ ಮಾತ್ ಮಾತಾಡಿ ನಾಷ್ಟ ಗಿಷ್ಟ ಕೊಟ್ಟು ತಲೆ ಕೆಡ್ಸ್ಕೊಬೇಡ್ರಿ, ಏನ್ ಕೆಲಸ ಬರ್ತೈತಿ ಚಂದ ಮಾಡ್ರಿ, ಟೆನ್ಷನ್ ತಗೋಬೇಡ್ರಿ ಅಂತ ಹೇಳಿ ಕಳಿಸ್ತಾರ. ಒಂದರ ದಿವಸ ಹೆಂಡತಿಗತೆ ನಡ್ಕೊಂಡೇನ ಪ್ರೀತಿಯಿಂದ ಗಂಡು ಜೊತೆ ಮಾತಾಡಿ.
ನಂಗೆ ಬರಂಗಿಲ್ಲ ಅವೆಲ್ಲ, ನಿಮಗೇನಾರ ಮಾಡಬೇಡ ಅಂತ ಹೇಳಿ ನಾನು.
ನೀ ಚಂದಗಿ ಮಾತಾಡ್ಸಿದ್ರ ನಮಗೂ ಚಂದ ಮಾತಾಡ್ಸಕ್ ಮನಸ್ಸು ಬರ್ತೈತಿ. ಮಾತಾಡ್ಸೋದ್ ಬೇಡ, ಚಂದಗಿ ಕೇರ್ ಮಾಡೋದ್ ಕಲ್ಕೋ. ಹೊತ್ತೊತ್ತಿಗ ಏನ್ ನಾಷ್ಟ ಕೊಡ್ಬೇಕು, ಏನ್ ಚಾ ಕೊಡ್ಬೇಕು ಎಲ್ಲ ನೋಡ್ಕೊಂಡು ಚಂದಗಿ ನಾಲ್ಕು ಮಾತ್ ಮಾತಾಡಿದ್ರ ನಾವ ಬಂದು ಚಂದ ಮಾತಾಡ್ತೇವಿ. ಅದು ಬಿಟ್ಟು ಬರೀ ಜಗಳದ ಮಪ್ತ ನಿಂದು. ಅದ್ರ ಬೇರೆ ಎಲ್ಲಾ ಕೆಲಸ ತಾಳ ಮಾಡಿ ಬಿಟ್ಬಿಟ್ಟಿಯಾ, ಇನ್ನೇನು ಮತ್ತಿನ್ನೇನು ನಮ್ಗೆ ನೀ ಎದಕ್ಕಿರ್ಬೇಕು ಮನ್ಯಾಗ?
ಏನು ನನ್ನನ್ನು ಮನೆ ಬಿಟ್ಟು ಹೋಗಂತೀರಿ?
ಈಗೇನ್ ಅಂದಿಲ್ಲ, ಆ ಕಾಲನು ಏನ್ ಬಾಳ ದೂರ ಉಳ್ದಿಲ್ಲ. ನೀನ್ ನಿನ್ನ ಬದಲಾಯಿಸ್ಕೊಂಡಿಲ್ಲ ಅಂದ್ರೆ ನಿನ್ನ ಮನಿ ಬಿಟ್ಟು ಹೊರಗೆ ಹಾಕಿ ನೋಡ್ತೀರಿ. ಮತ್ತೆ ನೋಡು, ಮಗಳ ಬಗ್ಗೆ ಒಂದಿಟ ಚಿಂತೆ ಐತನ? ಆಕಿ ಗಂಡ ಇಂಥವ್ ನಿನ್ ಜೊತೆ ಸೇರಿ ಮಗಳು ಕೈಗೂಡಿದ್ಲ ಅಂತಂದೇಳಿ ಮನಿ ಬಿಟ್ಟು ಹೊರಗೆ ಹಾಕಿದ. ಅದು ಈ ವಯಸ್ಸಿಗ. ನೀ ನೋಡಿದ್ರೆ ಇಷ್ಟು ವರ್ಷದಿಂದ ಇಂಥ ದೊಡ್ಡ ದೊಡ್ಡ ತಪ್ಪು ಮಾಡ್ಕೊಂತ ಬಂದಿದಿ, ನಾನ್ ಎಷ್ಟು ಸಹಿಸ್ಕೊಂಡು ಹೋಗಿರ್ಬೇಡ ನಿನಗ. ಆ ಹುಡುಗಿ ತಿದ್ಕೊಂಡೈತ್, ಮತ್ತ ತಿದ್ಕೊಂಡ್ರು ಸಹಿತ ಆಕಿ ಗಂಡ ಮನಿ ಬಿಟ್ಟು ಹೊರಗೆ ಹಾಕಿದ. ನಿನಗೊಂದ್ ಈಟು ಏನೋ ಅನ್ಸವಲ್ದೇನ ವಿಜಿ? ಯಾಕೆ ಹಂಗದಿಯ ನೀನು?
ನಾನು ಹಂಗ ನೋಡ್ರಿ ನೋಡ್ರಿ ಇಷ್ಟೊತ್ತಾದ್ರೂ ಈಗ ನನ್ನ ಮೇಲೆ ಒಂದೀಟರ ಕಾಳಜಿ ಅನ್ನೋದೈತಿ. ಯವ್ವ ಏನ್ ಮಾಡಕತ್ತಿ ಬೇ, ಆರಾಮಾಗೈತೆ ಇಲ್ಲ ನಿನಗ? ಏನಾರ ತರ್ಬೇಕ, ಏನ್ ನಿನಗೂ ದವಾಖಾನಿಗೆ ತೋರಿಸ್ಬೇಕ, ನೀನು ನಮ್ಮ ಜೋಡಿ ಬಾ, ಏನಾರ ಒಂದೀಟರ ಮಾತು ಮಾತಾಡಿದ್ಲು. ಹಂಗ ಆ ಗುಂಡಾನೆ ಅಜ್ಜಿ ಜೊತೆಗೆ ಟಿಂಗ್ ಟಿಂಗ್ ಅಂತ ಹೇಳಿ ಹೋದ್ಲು. ಆ ಮುದುಕಿ ಒಳ್ಳೆ ಜೋಡಾಗೈತಿ ಈಕೀಗ.
ನಿನ್ ಜೋಡಿ ಮಾತಾಡಿದ್ರ ನನ್ ತಲೆ ಕೆಡ್ತೈತಿ, ನೀ ಏನಾರ ಮಾಡ್ಕೊಂಡು ಹೋಗ್. ಯಾಕೆ ವಾ ಪ್ರೀತಿ, ಏನಾತ? ಯಾಕಂಗ ಮುಖ ಸಪ್ಪಿ ಮಾಡ್ಕೊಂಡಿ?
ಏನಿಲ್ರಿ ಅಪ್ಪಾಜಿ.
ಅವರ ಯಾಕ್ರಿ ನನ್ನ ಮಗಳು ಹಿಂಗ ಬೇಸರ ಮಾಡ್ಕೊಂಡಾಳ ಏನಂತೇಳಿ ಹೇಳ್ರಿ. ಯಾಕ ಡಾಕ್ಟರ್ ಏನಾರ ಅಂದ್ರೇನ್ರಿ?
ಅಂಥದ್ದು ಏನಿಲ್ಪ. ನೀವು ಕಡೆ ಒಂದಿಟ್ಟು ಬರ್ರಿಲೆ.
ಯಾಕ
ಹಿಂಗೆಲ್ಲ ಕೇಳಿದ್ರೆ ಹೇಳಂಗಿಲ್ಲ ಅವ್ರು. ಎಲ್ಲರೂ ಸೇರ್ಕೊಂಡು ನನ್ನ ಮಗಳಿಗೆ ಏನು ಮಾಡ್ಯಾರ ಕೇಳ್ತೇನೆ.
ಈಕಿನ್ನೊಂದು ಹರಕು ಬಾಯಿ ಬಾವ, ಅದೇನ್ ಮಾತಾಡ್ತಿ ಮಾತಾಡ ನೋಡೋಣ.
ಯಾಕ ಪ್ರೀತಿ ಏನಾತ? ಅದನ್ನ ತಗೊಂಡು ನಿನಗೇನಾಗಬೇಕಾಗೈತವ? ಆಕಿ ನನ್ನ ಮಗಳದಾಳ, ಒಳ್ಳೆ ನೀವು ಆಕಿನ ಹೆತ್ತೋರ್ಗತೆ ಮಾಡಕತ್ಬಿಟ್ಟಿರಿ, ನನಗೇನು ಸಂಬಂಧ ಇಲ್ಲ? ನೋಡಿದ್ನವ ಎಷ್ಟು ಸಂಬಂಧ ಐತಿ ಎಷ್ಟು ಸಂಬಂಧ ಇಲ್ಲ ಅಂತ ಹೇಳಿ. ನಿನ್ನೆ ಸುಟ್ಟು ಆ ಹುಡುಗಿ ಎಷ್ಟು ಒದ್ದಾಡಕತ್ತೈತಿ ನಮಗೆ ಗೊತ್ತೈತಿ. ಒಂದಿಟರ ಫೋನ್ ಹಚ್ಚೋದು. ಹಾಂ, ಯಾಕ ನಿಮಗೆ ಬೇಕಾಗ ನೀವು ಕರ್ಕೊಂಡೋಗಿರಿ, ನಾನು ಎದಕ್ಕೆ ಫೋನ್ ಹಚ್ಬೇಕು? ನಮಗೆ ಬೇಕಾಗೆಲ್ಲ ನೀ ಮಾಡಿದ್ದ ತಪ್ಪಿಂದ ಆಕಿ ಇವತ್ತಿಷ್ಟು ಅನುಭವಿಸಕತ್ತಾಳ.
ಅವರ ಭಾಳ ಇದು ಮಾಡಕ್ ಹೋಗ್ಬೇಡ್ರಿ, ನನಗೆ ಭಾಳ ಟೆನ್ಷನ್ ಆಗತೈತಿ. ಏನಾಗೈತೆ ಅಂತ ಹೇಳಿ ಹೇಳಿದ್ರ.
ಏನಾರ ಇದ್ರಲ್ರಿ ಹೇಳೋದು, ಏನು ಇಲ್ಲ ಸುಳ ನಾಟಕ ಇವ್ರದ್ದು. ನೋಡುವ ಬಿತ್ತಿ, ನಾಟಕ ಮಾಡುವಂಥದ್ದು ದರ್ದು ನಮಗೇನು ಬಂದಿಲ್ಲ. ನಿನಗೆ ಮಾಡಿ ಮಾಡಿ ರೂಢಿ ಇರ್ಬೋದು, ಅದಕ್ಕೆ ಯಾರೇನ ಮಾಡಿದ್ರು ನಿನಗೆ ನಾಟಕ ಮಾಡ್ದಂಗ ಅನಿಸ್ತತಿ. ತಾಯಿ ಕಾಳಾರ ಕರಳೆ ನನ್ನಿಂದ ಆ ಹುಡುಗಿ ಎಷ್ಟು ತ್ರಾಸ್ನಾಗೈತಿ, ಒಂದೀಟರ ಏನಾರ ಕೇಳ್ಬೇಕು ಮಾಡ್ಬೇಕು ಅನ್ನೋದಿಲ್ಲ ಅಲ್ಲ. ಅದು ನಿನ್ನಷ್ಟಕ್ಕ ನೀನು ಹೆಂಗ ನಾಟಕ ಗೀಟಕ ಅನ್ನಕತ್ತಿದಿ ಬಿಡು, ನಮ್ಮ ಮೇಲೆ ನಂಬಿಕೆ ಇಲ್ಲ ಸರಿ. ಯಾಕ ನೀ ಹೆತ್ತ ಮಗಳು, ನಿನ್ನ ಮಗಳ ಮೇಲೆ ನಿನಗೆ ನಂಬಿಕೆ ಇಲ್ಲ? ಮುಂಚೆ ಇತ್ತು, ಯಾವಾಗಿಂದ ಆಕಿ ನಿಮ್ಮ ಮಾತು ಕೇಳಾಕತ್ಲಲ್ಲ, ಆಕಿನ ಮೇಲೆ ನಂಗೆ ಒಂದೀಟು ಏನೂ ಓದಿಲ್ಲ.
ಏ ವಿಜಿ,
ಅಯ್ಯೋ ನೀವ್ಯಾಕ್ರಿ ಹಂಗ ನನ್ನ ಮೇಲೆ ಸಿಟ್ಟಾಕಿರಿ? ನಾ ಏನ್ ಮಾಡೇನ ಅಂತದ?
ನಿಂದು ಭಾಳ ಆಗೈತಿ, ಅದು ನಮ್ದ ಮಗಳು, ಅದಕ್ಕೇನಾಗೈತಿ ಅಂತ ಹೇಳಿ ಕೇಳೋದ್ ಬಿಟ್ಟು ಮತ್ತೆ ನಾಟಕ ಗೀಟಕ ಅಂತ ಹೇಳಿ ಮನ್ಸಿಗೆ ಇನ್ನೂ ನೋ ಮಾಡ್ತೇನ ನೀನು?
ನಾನು ನಿಮ್ಗೆ ಹೇಳಿಲ್ಲ ರೀ, ನಾ ಯಾವಾಗಲೂ ಇದ್ದಿದ್ದಂಗ ಮಾತಾಡಕಿ, ಅದು ನಿಮ್ಗೆ ನೋವರ ಆಗ್ಲಿ ಖುಷಿನಾರ ಕೊಡ್ಲಿ, ನನಗೇನಾಗಬೇಕಾಗೈತಿ. ಒಟ್ಟು ನನಗೆ ನಾ ಆರಾಮಿದ್ರ ಸಾಕು ಅಷ್ಟೆ.
ಇಂಥ ಹೊಲಸ್ ಹೆಣ್ಣು ನೀನು.
ನಾ ಏನ್ ಮಾಡ್ದೆ ಅಂತ ನನಗೆ ಹೊಡಿತೀರಿ? ನಾನೊಬ್ಬಕ್ಕೆ ಸಿಕ್ಬಿಟ್ಟನೆ, ಎಲ್ಲಾರು ನನಗೆ ಬಂದು ಬಂದು ಹೊಡೀರಿ. ಅಪ್ಪಾಜಿ ಬಿಟ್ಬಿಡ್ರಿ, ಅವಾಗ ಏನು ಮಾಡಬೇಡ್ರಿ.
ಸರಿ ಆ ಕಡೆ. ಯಾಕವಾ ಮಗಳ, ನನ್ ಮುಂದೆ ಏನು ಹೇಳ್ಕೊಳ್ಳಾರ್ದಷ್ಟು ದೂರ ಆಗ್ಬಿಟ್ನ ನಾನು?
ನಾ ಹೆಂಗೆ ಮಾತಾಡ್ಲಿ ಅಪ್ಪಾಜಿ?
ಯಾಕವಾ ಏನಾಗೈತಿ ಹೇಳ್ಬಿಡು. ಯಾಕ ಡಾಕ್ಟರ್ ನಿಂಗೆ ಮಕ್ಳಾಗಲ್ಲ ಅಂತ ಹೇಳಿದ್ರನ? ಮಕ್ಳಾಗಲ್ಲ ಅಂದ್ರೆ ಆಗಲ್ಲ ಬಿಡು, ಹೋಗ್ಲಿ. ಯಾಕಷ್ಟು ಚಿಂತೆ ಮಾಡ್ತಿದ್ದಿ? ಯಾಕ ನಿಮ್ ಮನ್ಯಾಗ ನಿಮ್ಮ ಅತ್ತಿ ಮಾವ ನಿನ್ ಗಂಡ ಏನಾರ ಅಂತಾರಂತ ಹೇಳೇನ?
ಇಲ್ಲ ಅಪ್ಪಾಜಿ, ಹಂಗೇನು ಅನ್ನಂಗಿಲ್ಲ ಅವ್ರು.
ಮತ್ತೆ ಯಾಕವಾ?
ಬೀಗ್ರ, ನಮ್ಮ ಮನ್ಯಾಗ ಯಾರು ಅಷ್ಟು ಕೀಳು ಮಟ್ಟಕ್ಕೆ ಇಲ್ರಿ. ಆಕಿಗ ಮಕ್ಕಳಾಗಿಲ್ಲ ಅಂದ್ರೂ ಚಿಂತೆ ಮಾಡ್ತಿದ್ದಿಲ್ಲ ನಾವು.
ಏನ್ರಿ ವ್ಯವಹಾರ ಇದು? ನಂಗೆ ಯಾಕೋ ಕೈಕಾಲ ನಡ್ದಾಕತ್ತೈತಿ. ಏನಂತ ಹೇಳಿ ಇದ್ದದ್ದು ಹೇಳಿದ್ರ ನಾಕಿನ್ನ ಯಾವ್ದಾರ ದೊಡ್ಡ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ತೋರ್ಸರ ತೋರಿಸ್ತೇನೆ. ಅಂದಂಗ ನಿನ್ ಗಂಡ ಬಂದಿಲ್ಲೇನ್ವಾ?
ಅವ್ನ ಯಾಕೆ ಬರ್ತಾನ? ಅವಂಗ ಮನಿಯಿಂದ ಹೊರಗೆ ಹಾಕ್ಬೇಕಿತ್ತು, ಹೊರಗೆ ಹಾಕಿದ್ದ ಆತಲ್ಲ, ಮತ್ತೆ ಯಾಕೆ ಬರ್ತಾನ ಈಗ? ನಿನ್ನೆ ಈಕಿನ ಕರ್ಕೊಂಡು ದವಾಖಾನಿಗ ತೋರ್ಸ್ಕೊಂಬರಕ್ ಹೋಗಿದ್ದ ಅನ್ನೋದು ಡೌಟ ನನಗೆ.
ನೀ ಬಾಯ್ ಮುಚ್ಚ, ಇಲ್ಲಾಂದ್ರೆ ನೀನ್ ಈಗಿಂದೀಗ ಮನೆಯಿಂದನ ಹೊರಗೆ ಹಾಕ್ಬಿಡ್ತೇನೆ.
ನನ್ನ ಯಾಕ್ರಿ ಹೊರಗೆ ಹಾಕ್ತೀರಿ? ನನ್ನ ಹೊರಗೆ ಹಾಕೋದ್ರ ಬದಲ ಮುದುಕಿನಾರ ಹೊರಗೆ ಹಾಕ್ರಿ, ಅವಾಗ ನಮ್ಮ ಮನಿ ತಣ್ಣಗಿರ್ತತಿ. ಇವೆಲ್ಲ ಏನೇನ ಹಾಕತ್ತಾವ ನೋಡ್ರಿ ಅನಾಹುತ, ಅದಕ್ಕೆಲ್ಲ ಆಕಿನ ಕಾರಣ. ಆಕಿ ಬರೋದ್ಕಿಂತ ಮುಂಚೆ ನಮ್ಮ ಮನಿ ತಣ್ಣಗ ನೆಮ್ಮದಿಯಿಂದ ಇತ್ತು. ಅದು ಏನ್ ಬಂತು ಬಂತು ಒಳ್ಳೆ ನಮ್ಮ ಮನಿಗ ಕಾಡಾಟನ ಹತ್ಕೊಂಡ್ಬಿಡ್ತು.
ವಿಜಿ, ತಡ್ಕೊಂತೇನಿ ತಡ್ಕೊಂತೇನಿ ಅಂತ ಹೇಳಿ ಬಹಳ ಮಾತಾಡ್ಬೇಡ. ಒಂದಿಟ್ಟು ಬಾಯಿಗೆ ಬೀಗ ಹಾಕಿ ಕುಂದ್ರು. ಹೇಳೋದಿತ್ತು ಇಲ್ಲೇ ನಿಂತು ಕೇಳು, ಇಲ್ಲ ಒಳಗ್ ಹೋಗಿ ಸುಮ್ಮನೆ ನಿದ್ದೆ ಮಾಡು.
ಅಪ್ಪಾಜಿ ಬಿಡ್ರಿ ಹೋಗ್ಲಿ, ಯಾಕೆ ಸುಮ್ಮನೆ ಏನ್ ಮಾಡಿದ್ರು ಮಮ್ಮಿ ಬದ್ಲಾಗಲ್ಲ.
ಅವ ಮಗಳ ಏನಾಗೈತೆ ಹೇಳ್ಬಿಡುವ. ಯಾಕ ಅಳಿಯಂದ್ರ ಬಂದಿಲ್ಲೇನ? ಏನಾರ ಸಿಟ್ಕಿಟ್ ಮಾಡಿದ್ರನ? ಅವ್ರು ಮಾಡೋದ್ರೊಳಗೂ ಏನು ತಪ್ಪಿಲ್ಲ ತಗೋ. ನಿಮ್ಮವ್ವ ಅಷ್ಟು ಮಾಡಿ ಬಂದಾಳಲ್ಲೇ. ನನ್ನಂತವನೇನಾರ ಆ ಜಗದಾಗ ಇದ್ದಿದ್ರ ಅವತ್ತ ಏನ್ ಮಾಡ್ತಿದ್ನೇನ ನನಗೆ ಗೊತ್ತಿಲ್ಲ. ನಂದ ಮೊದಲು ತಪ್ಪು, ಈಗ ಇಷ್ಟೆಲ್ಲ ಹೆಚ್ಚತ್ಕೊಳಕ ಸುಮ್ಮನೆ ಬಿಟ್ಬಿಟ್ಟೆ ನಾನು. ಅವಾಗ ಬಂದಿತ್ತು ನಮ್ಮ ಅಕ್ಕ ತಂಗಿಯಂದ್ರಿಗ ಮನಿಗ್ ಬರ್ಬೇಡ ಅಂತೇಳಿ ಅದು ಇದು ಸಬೂಬ್ ಹೇಳ್ತಿದ್ಲಲ್ಲ. ನಾಟಕ ಅದು ಮಾಡಿದಾಗ ಒಂದ್ ನಾಲ್ಕು ತೆಗೆದು ಕೊಟ್ಟು ನಮ್ಮ ಮನೆಯಿಂದ ಹೊರ ಹಾಕಿದ್ರೆ ಗೊತ್ತಾಕಿತ್ತು. ಈಗ ನಿನ್ ಗಂಡ ಮಾಡ್ಯಾನಲ್ವಾ, ಅದು ಕರೆಕ್ಟ ಮಾಡ್ಯಾನ. ಆದ್ರ ನೀನ್ ತಿದ್ಕೊಂಡ ಮೇಲೆ ಮಾಡಬಾರ್ದಾಗಿತ್ತು, ಅದು ತಪ್ಪ. ಅದನ್ನ ನಾನು ಅವಾಗ ನಿಮ್ಮ ಅವ್ವಗ್ ಮಾಡಿದ್ರ ಇವತ್ತು ನಿನಗೆ ಈ ಪರಿಸ್ಥಿತಿ ಬರ್ತಿದ್ದಿಲ್ಲ ನೋಡು.
ಬೀಗ್ರ, ಈಗ ನಿಮ್ಮ ಮಾತು ಮಾತಾಡಕತ್ತೀರಲ್ಲ, ಅದು ಒಪ್ಪು ಅಂತ ಮಾತು ನೋಡ್ರಿ.
ಯವ್ವ ಅದೆಲ್ಲ ಹೋಗ್ಲಿ ಬಿಡುವ, ಏನಾಗೈತೆ ಹೇಳುವ ಪ್ರೀತಿ, ನಂಗೆ ಜೀವದಾಗ ಜೀವನ ನಿಲ್ವಲ್ದಾಗೈತಿ.
ಅಯ್ಯೋ ಏನಾರ ಇದ್ರಲ್ರಿ ಆಕಿ ಹೇಳೋದ.
ಅಳಿಯಂದ್ರ ನೀವು ಬಂದಿದ್ ಭಾಳ ಚಲೋ ಆತ್ರಿ. ನನ್ನ ಮಗಳಿಗೆ ಏನಾಗೈತ್ರಿ? ಅಲ್ಲೇ ನಿಮ್ಮ ಮನ್ಯಾಗ ನನ್ನ ಹೆಂಡತಿ ನನ್ನ ಮಗಳು ಸೇರ್ಕೊಂಡು ಮಾಡಿದ್ದು ಸರಿ ಅಂತ ನಾ ಹೇಳೋಂಗಿಲ್ರಿ. ಹಂಗಂತ ಹೇಳಿ ನನ್ನ ಮಗಳನ್ನ ಮನಿ ಬಿಟ್ಟು ಹೊರಗೆ ಹಾಕ್ಬೇಡ್ರಿ.
ಛೇ, ಅದೆಲ್ಲ ಏನೂ ಇಲ್ರಿ ಮಾವ.
ಆದ್ರೆ ಈಗ ಯಾಕೆ ಹಿಂಗ ನನ್ನ ಮಗಳು ಸಪ್ಪಿ ಅದಾಳ? ಡಾಕ್ಟರ್ ಏನಂದ್ರು ಹೇಳ್ರಿ. ಒಂದ್ ವೇಳೆ ಆಕಿಗೆ ಮಕ್ಳು ಆಗಂಗಿಲ್ಲ ಅಂತ ಅಂತ ಹೇಳಿದ್ರು ಪರವಾಗಿಲ್ರಿ, ನೀವು ಆಕಿನ ಹೊರಗೆ ಹಾಕಕ್ ಹೋಗ್ಬೇಡ್ರಿ.
ಇಲ್ರಿ ಮಾವ, ಅಂಥದ್ದೇನೂ ಇಲ್ಲ.
ಮತ್ತೆ ಯಾಕೆ ಯಾರು ಏನು ಹೇಳವಲ್ರಿ?
ಅತ್ತಿ, ನೀವ್ಯಾಕೆ ಹಿಂಗೆ ಸಿಟ್ಟಾಗಿರಿ?
ಇನ್ನೇನ್ ಮಾಡ್ತಾರಪ್ಪ, ನೀ ಮಾಡಿದ್ದು ರಗಡೈತಿ ನನ್ನ ಮಗಳಿಗೆ. ಇವತ್ತು ನನ್ನ ಮಗಳು ಅನ್ಭವ್ಸಕತ್ತಿದ್ದೆಲ್ಲ ನಿನ್ನಿಂದಾನ.
ಅತ್ತಿ, ನನ್ನಿಂದ ಅಂತ ಹೇಳ್ಬೇಡ್ರಿ.
ಮತ್ತಿನ್ನೇನ್ಪಾ, ಇಂಥ ಚಲೋ ಐತದ ಹುಡುಗಿ. ಮೊದಲನೇ ಮಾತು ಅವ್ರಪ್ಪ ಮಾಡಿದ್ದು, ನಿಮ್ಮ ಮನಿಗ ಮದ್ವಿ ಮಾಡ್ಕೊಡ್ಬ್ಯಾಡ್ರಿ ಮಾಡ್ಕೊಡ್ಬ್ಯಾಡ್ರಿ ಅಂದ್ರು ಮದ್ವಿ ಮಾಡ್ಕೊಟ್ಟ. ಅದಕ್ಕ ನಮ್ಗ ತಕ್ಕಂಗ ಅಂತಸ್ತು ನೋಡಿ ಮದ್ವಿ ಮಾಡ್ರಿ ಅಂತ ಅಂದೆ, ಕೇಳಿಲ್ಲ. ಹೋಲಿ ಬಿಡು, ಎತ್ಲಾಗರ ನೀನಾರ ಚಲೋ ಅದ್ಯಲ್ಲ ನನ್ನ ಮಗಳ ಜೊತೆಗ ಅಂತ ಸುಮ್ಮನಿದ್ದೆ. ಇಷ್ಟು ದಿವಸ ಎಲ್ಲ ಚಲೋ ಇತ್ತು, ಅದ ನಿಮ್ ಗುಂಡಾನಿ ಅಜ್ಜಿ ಬರೋ ತನಕ. ಅದಕ್ಕಿಂತ ಮೊದ್ಲಿಕ್ಕೀಗ ಸೀತಾಂದಿತ್ತು, ಆರ ಸೀತಾನ್ಕಿಂತ ಈಗ ನಿಮ್ಮ ಅಜ್ಜಿದು ಬಲು ಕಾಡಾಟ ಆಗೈತ್ ಬಿಡು. ನೋಡುವ, ಎಲ್ಲದಕ್ಕೂ ನನ್ನ ಸೀತಾನ ಮೂಲ ಹೊಣೆ ಮಾಡಕ್ ಹೋಗ್ಬೇಡ. ಇವತ್ ನಿನ್ ಮಗಳು ಏನ್ ಅನ್ಭವ್ಸಕತ್ತಾಳಲ್ಲ, ಅದಕ್ಕೆ ಕಾರಣನ ನೀನು. ಪಾಪ ಅದು ತಿದ್ಕೊಂಡು ಬುದ್ಧಿ ಕಲಿತು. ಆದ್ರೆ ನಿನಗೆ ಒಂದೀಟು ಏನು ನೋವು ಅನ್ನೋದೇ ಇಲ್ಲಲ್ಲ. ನಾನು ಯಾಕ್ರಿ ನೋವು ಪಡ್ಬೇಕು? ಹೋಗ್ಲಿ ಬಿಡುವ, ನಿನ್ನಂತ ಹೆಣ್ಣಿಗೆ ಏನ್ ಹೇಳ್ತಾರ ಏನ? ನೀನು ತಾಯಿ ಅನ್ನೋ ಪದಕ ಅಪವಾದ. ಹೋಗಲ್ ಸುಮ್ಮ ಒಳಗೆ ಹೋಗ್. ಇಷ್ಟು ದಿವಸ ಏನ ಅಲ್ಲಿ ಇಲ್ಲಿ ಚೂರು ಪಾರು ಉಳ್ಕೊಂಡಿತ್ತು ನಿನ್ ಮೇಲೆ, ಇವತ್ತು ಅದು ಹೋತ್ ಹೋಗ್. ಅಪ್ಪ ಮಗನ, ಇನ್ನ ನಿನ್ ಹೆಂಡತಿ ಬದ್ಲಾಗ್ತಾಳ ಅಂತ ಹೇಳಿ ನನಗೇನು ಅನಿಸ್ವಲ್ದು. ನಾನು ಇಲ್ಲೇ ಇದ್ರೂ ಏನು ಉಪಯೋಗ ಇಲ್ಲ. ಓ, ನನಗೆ ಬುದ್ಧಿ ಕಲ್ಸಕ್ ಅಂತ ಹೇಳಿ ಬಂದಿದ್ರೆ ನೀವು?
ಹೌದು, ನಿನಗೆ ಬುದ್ಧಿ ಕಲ್ಸಕ್ ಅಂತ ಹೇಳಿ ನಾನು ಗುಂಡಾನಿ ಅಜ್ಜಿನ ಮನಿ ಕರ್ಸಿದ್ದು.
ಅಯ್ಯೋ, ಮೊದ್ಲು ಅವ್ರು ಸರಿ ಬುದ್ಧಿ ಕಲಿ ಅಂತ ಹೇಳ್ರಿ, ಆಮೇಲೆ ನನಗೆ ಕಲ್ಸಕ್ ಬರುವಂತ್ರಿ. ಅಷ್ಟಕ್ಕೂ ಬುದ್ಧಿ ಕಲಿಯುವಂತ ದರ್ದು ನನಗೇನು ಬಂದಿಲ್ಲ.
ಅವರ ನನ್ನ ಕಡೆಯಿಂದನ ತಪ್ಪಾಗೈತ್ರಿ, ನನ್ ಕ್ಷಮಿಸ್ಬಿಡ್ರಿ.
ಛೇ, ನೀವು ನನಗಿಂತ ಸಣ್ಣವ್ರು, ಯಾಕಂಗೆ ಕ್ಷಮೆ ಕೇಳ್ತೀರಿ?
ಆದ್ರೆ ದಯವಿಟ್ಟು ನನ್ನ ಮಗಳಿಗೆ ಏನಾಗೈತೆ ಅಂತ ಹೇಳ್ಬಿಡ್ರಿ. ಇವತ್ತ ಎರಡರಾಗ ಒಂದು ತೀರ್ಮಾನ ಆಗಬೇಕ. ಒಂದು ಈ ಮನ್ಯಾಗ ನೀ ಇರ್ಬೇಕು, ಇಲ್ಲ ನಾ ಇರ್ಬೇಕು. ಪ್ರೀತಿ, ನೀ ಮೊದಲು ಹೇಳು.
ಅಪ್ಪಾಜಿ, ನಾ ಎಲ್ಲ ಹೇಳ್ತೀನಿ, ಆದ್ರೆ ನೀವು ಮಮ್ಮಿನ ಮನೆ ಬಿಟ್ಟು ಹೊರಗೆ ಹಾಕಲ್ಲ ಅಂತೇಳಿ ನನಗೆ ಮಾತು ಕೊಡ್ರಿ.
ಯಾಕೆ ವಾ ಮಗಳ, ಯಾಕಷ್ಟು ಹಠ ಮಾಡಕತ್ತಿದಿ? ಆ ನಿಮ್ಮ ಅವ್ವನ ಸರಿದಾರಿಗೆ ತರ್ಬೇಕಂತ ಹೇಳಿ ನಾವು ಇಷ್ಟೆಲ್ಲ ಕಷ್ಟ ಪಡಕತ್ತೀವಿ. ಆಕಿ ತಿಳ್ಕೊಳವಲ್ಲಾಗಳ. ಆದ್ರೂ ಹೋಲಿ ಬಿಡು ಅಂತ ಹೇಳಿ ಒಂದು ಅವಕಾಶ ಕೊಟ್ಟೆ, ಆಕಿ ಏನ್ ತಿದ್ಕೊಂಡಿಲ್ಲ. ಅದಕ್ಕ ಒಂದ್ 4 ದಿವಸ ತವ್ರ ಮನೆಗೆ ಅಟ್ಟಿದ್ರ ಬುದ್ಧಿ ಬರ್ತೈತನ ಅಂತ.
ಅಟ್ಟ ಕಾಲ್ದಾಗ ಅಟ್ಲಿಲ್ಲಪ್ಪ, ಈಗ ಅಟ್ಟಿದ್ರೆ ಏನಾಕೈತೆ ಹೇಳು? ಅದೇನ ಅಂತಾರಲ್ಲ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ. ಅದಕ್ಕೆ ಯಾವ್ದ ಏನೋ ತಪ್ಪಿದ್ರು ಸಣ್ಣದ್ರಾಗ ಅದನ್ನ ಸರಿ ಮಾಡ್ಬೇಕು. ಅದು ಬಿಟ್ಟು ಹೆಮ್ಮರ ಆಗಾಕ್ ಬಿಟ್ಟು ಆಮೇಲೆ ಸರಿ ಮಾಡ್ತೇವಂದ್ರೆ ಆಗಲ್ಪ.
ಹೌದ್ರಿ ಅವರ, ನೀವನ್ನೋದು ನಿಜ ಐತಿ. ಆತವ ಪ್ರೀತಿ, ಏನಾಗೈತೆ ಅಂತ ಹೇಳಿ ಹೇಳುವ.
ಅದ್ರಿ ಮಾವ, ನಾವು ಡಾಕ್ಟರ್ ಹತ್ರ ಹೋಗಿದ್ವಲ್ಲ ಪ್ರೀತಿಗ, ಇಷ್ಟೆಲ್ಲ ಹೇಳಿದ್ರು ರೀ.
ಏನ್ಪಾ, ನನ್ ಮಗಳಿಗ ಹಾರ್ಟ್ನ್ಯಾಗ ತ್ರಾಸ ಐತಂದ್ರ ಡಾಕ್ಟರ್?
ಹ್ಞೂ ರೀ ಮಾವ.
ಅಲ್ಪ, ನಿನ್ನೆ ನನಗೆ ಒಂದು ಫೋನ್ ಹಚ್ಚಿ ಹೇಳ್ಬೇಕು ಬೇಡ ನೀನು? ನಾನು ನಿನ್ನೆ ಅವಾಗಿಂದ ಅವಾಗ ಬಂದ್ಬಿಡ್ತಿದ್ದೆ ಅಲ್ಲೇ.
ಇಲ್ರಿ, ನಾನೇ ಬೇಡ ಅಂದೆ. ಅವರಿಗೆ ನನ್ನ ಮಗಳಿಗೆ ಆರಾಮಿರ್ಲಾರದ್ದ ಬೇಕಾಗೈತಿ, ಮತ್ತೆ ಇನ್ಯಾಕೆ ಫೋನ್ ಹಚ್ಚಿ ಹೇಳ್ತಾರ? ಅಪ್ಪ ಅವ್ವ ಅದಾರ, ಅವ್ರಿಗೂ ಒಂದಿಟ್ಟು ಮಾತು ಕಿವಿಗೆ ಹಾಕ್ಬೇಕು ಅನ್ನೋದಿಲ್ಲ. ಎಲ್ಲ ತಮ್ಮಿಚ್ಛೆ, ಏನ್ ಮಾಡ್ಬೇಕು ಅದನ್ನ ಮಾಡೋದು.
ನೋಡ್ ವಿಜಿ, ನೀ ಬಾಯ್ ಅನ್ಸ್ಕೊಂಡ್ ಸ್ವಲ್ಪ ಸುಮ್ಮನೆ ಬಿಡು. ಈಗ ಡಾಕ್ಟರ್ ಅದೆಂತದ ಟೆಸ್ಟ್ ಅಂದಿಲ್ಲಪ್ಪ, ಮಾಡ್ಸಿದನ? ಏನ ಆರಾಮೈತಿ?
ಎಲ್ಲ ಆರಾಮ ಇರ್ತೈತಿ, ಮತ್ತಿನ್ನೇನ? ಇದ ಈಗ ಚಾಲೂ ಆಗೈತಿ, ಆರಾಮ ಇರ್ತೈತಿ ಅಂತ ಹೇಳಿ ಕಳ್ಸಾರಿಲ್ಲ. ಕರೆಕ್ಟಾಗಿ ಗುಳಿಗೆ ಔಷಧ ತಗೊಂಡ್ರ ಆತಪ್ಪ, ಮತ್ತಿನ್ನೇನ?
ನೀ ಸರಳ ಒಳಗ ನಡಿಯ, ಭಾಳ ಮಾತಾಡಕ್ ಹೋಗ್ಬೇಡ.
ಅಯ್ಯೋ, ನಾ ಹೇಳೋದ್ ನಿಮ್ಗೆ ಕೇಳವಲ್ರಿ, ಇದೆಲ್ಲ ಇವ್ರದ್ದು ನಾಟಕ.
ಯಾರು ಇಂಥ ವಿಷಯದ ನಾಟಕ ಮಾಡ್ತಾರನ? ಏನ್ ನಿನಗೆ ಒಂದೀಟು ಕರುಳು ಅನ್ನೋದರ ಐತಿಲ್ಲ? ನನ್ನ ಕರ ನಿನ್ ಮೇಲೆ ಅಸಹ್ಯ ಅನ್ಸಾತದ ನೋಡು.
ನಾನು ಸುಳ್ಳು ಹೇಳಿದ್ರೆ ಬೇಕಂದ್ರ ನೀವು ಆ ಡಾಕ್ಟರ್ನ ಹೋಗಿ ಭೇಟಿಯಾಗ್ರಿ. ಬೇಡ ಬೇಡ, ಆ ಡಾಕ್ಟರ್ ಹತ್ರ ಹೋದ್ರ ಮೊದ್ಲ ಇವ್ರಿಗೆ ಗೊತ್ತಿದ್ದವ್ರು, ಈಗ ಹೆಂಗೆ ಹೇಳಿ ಕಳ್ಸಾರ ಹಂಗೆ ಹೇಳ್ತಾರ. ಒಂದು ಕೆಲಸ ಮಾಡೋಣ, ಬೇರೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ರಿ.
ನಿನಗ ತಲಿ ಸರಿ ಇರ್ಲಾರದ್ದು ಖರೆ ಐತಿ.
ನನಗೆ ತಲೆ ಸರಿ ಆಯ್ತೋ ಬಿಟ್ಟೈತೋ, ನಿಮಗೆಲ್ಲರಿಗೂ ತಲೆ ಸರಿ ಇಲ್ಲ ಅನ್ನೋದು ಮಾತ್ರ ನನಗೆ ಕನ್ಫರ್ಮ್ ಆತು.
ಹೌದಲ್ಲ, ನಮ್ಗೆಲ್ಲಾರ್ಗು ತಲಿ ಸರಿ ಇಲ್ಲೋದಲ್ಲ? ಸರಿ ಹಂಗಾರ ತಲಿ ಸರಿ ಇದ್ದಕ್ಕಿ ನೀ ಯಾಕೆ ನನ್ ಜೊತೆ ನಿಂತಿ? ನಡಿ ಒಳಗ್.
ನಾ ಯಾಕೆ ಹೋಗ್ಲಿ ಒಳಗ?
ನಾನು ಕಾಲ್ ಮರ್ಗಿ ತಗೊಂಡು ನಾನು ಹೊಡ್ಕೋಬೇಕು. ಯಪ್ಪ ಸತೀಶ, ಏನಾತ್ ಹೇಳ್ಬಿಡಪ್ಪ. ನೀವು ಟೆಸ್ಟ್ ಮಾಡ್ಸಿದ್ರಿಲ್ಲ?
ಮಾಡಿಸಿದ್ವಿ ರೀ ಮಾವ.
ಏನ್ ಬಂತಪ್ಪ ರಿಪೋರ್ಟ್?
ಅದು ರಿಪೋರ್ಟ್ ರೀ ಡಾಕ್ಟರ್ ಹತ್ರ ಕೊಟ್ಟು ಬಂದೇವ್ರಿ.
ನಾ ಹೇಳಿಲ್ಲ ಏನೂ ಇಲ್ಲ, ಡಾಕ್ಟರ್ ಹತ್ರ ಹೋದವರು ಏನು ಕೇಳಾರ್ದಂಗೆ ಬಂದಿರ್ತಾರನ?
ನಿನಗ ಉದಾಸೀನ ಮದ್ದು ಅಲ್ಪ. ರಿಪೋರ್ಟ್ ತಗೊಂಡು ಏನ್ ಬಂದೈತಿ ಅಂತ ಹೇಳಿ ಕೇಳಿಲ್ಲೇನ?
ಕೇಳಿದ್ವಿ ರೀ ಮಾವ, ಅದು ಆಕಿಗೆ ಸ್ವಲ್ಪ ಜಾಸ್ತಿನ ತ್ರಾಸಾಗೈತಿ ಅಂತ ಅನ್ನಕತ್ತಿದ್ರು.
ಹೌದನ್ಪ, ಮತ್ತೆ ಏನ್ ಮಾಡೋದು? ಆಕಿನ್ನ ಬೇರೆ ದೇಶಕ್ಕೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸ್ಲಾ?
ರೀ, ಇದೆಲ್ಲ ದುಡ್ಡು ಜಗೋ ಆಟ, ನಿಮಗೆ ಗೊತ್ತಿಲ್ಲ.
ದುಡ್ಡು ಜಾಗ ಆಟ ಹೋದಲ್ಲ, ಚಕೊಳ್ಳಿ ಬಿಡು. ನಾ ಕೊಟ್ರೆ ಯಾರಿಗೆ ಕೊಡ್ತೀನಿ? ನನ್ನ ಮಗಳಿಗೆ ಕೊಡ್ತೇನೆ ಹೋದಲ್ಲ, ನನ್ನ ಮಗಳು ಅಳಿಯ ಕೊಡ್ತೇನೆ. ಅದನ್ನ ಕೇಳಕ್ ನೀ ಯಾರು?
ನಾನು ನಿಮ್ಮ ಹೆಂಡತಿ.
ನನ್ನ ಹೆಂಡತಿ ಅಂದ್ರ ಆಕೀಗ ತಾಯಿ, ಆಕೀಗ ಕಷ್ಟದಾಗ ನೀನು ನೆರವಾಗ್ಬೇಕು. ಅದು ಬಿಟ್ಟು ಇಷ್ಟೆಲ್ಲ ಮಾತಾಡಕ್ ಹೋಗ್ಬಾರ್ದು.
ಮಮ್ಮಿ, ಇದ್ರಾಗ ಸುಳ್ಳು ಪಳ್ಳು ಏನೂ ಇಲ್ಲ, ಡಾಕ್ಟರ್ ಹೇಳಿದಿಷ್ಟು ನಿಜ. ಪ್ರೀತಿ, ನಿನಗೊಂದು ಈಟು ಗೊತ್ತಾಗ್ವಲ್ದ? ಆ ಡಾಕ್ಟರ್ ಕಡೆ ಮುಂಚೆನೆ ಎಲ್ಲ ಹೇಳಿರ್ತಾರೆ ಇವ್ರು ಹಿಂಗಿಂಗ್ ಮಾಡ್ರಿ ಅಂತ ಹೇಳಿ. ನನಗೇನು ಗೊತ್ತಿಲ್ಲ, ನನಗೂ ಹಂಗ ಮಾಡೇ ಕರ್ಕೊಂಡು ಹೋಗಿರ್ಬೇಕು, ಅದ ಡೌಟ್. ನೋಡ್ ಮಮ್ಮಿ, ನಿನಗೆ ಹಂಗೆ ಮಾಡೋ ಅವಶ್ಯಕತೆನೂ ಇಲ್ಲ, ನನಗೆ ಹಂಗೆ ಮಾಡೋ ಅವಶ್ಯಕತೆನೂ ಇಲ್ಲ. ಅದ್ರಾಗ ಬೇರೆ ಅವರೆಲ್ಲ ಹೊಸಬ್ರು, ಅಜ್ಜಿನೂ ಏನೋ ಅವ್ರ ಹತ್ರ ಮಾತಾಡಿಲ್ಲ. ನಮ್ಮೂರಾಗ ಚಲೋ ಡಾಕ್ಟರ್ ಅದಾರ ಅಂತಂದೇಳಿ ಕರ್ಕೊಂಡು ಹೋದ್ರು ಹೊರತು ನನಗೆ ಭಾಳ ಪರಿಚಯ ಅದಾರ ಅವರು, ಮುಂಚಿಂದ ಅವ್ರ ಜೊತೆ ಹೋಗಿ ಬಂದು ಮಾಡೇನಿ ಅಂತ ಹೇಳಿ ಅಂದಿಲ್ಲ. ಹಂಗಂದ್ರೆ ನೀವು ಹೋಗ್ಬೇಕಲ್ಲ, ಹಂಗ ಅನ್ಕೊಂಡು ಕರ್ಕೊಂಡು ಹೋಗಿರ್ತಾರ. ಮಮ್ಮಿ, ನಿನ್ನ ಹತ್ರ ಭಾಳ ವಾದ ಮಾಡುವಷ್ಟು ಶಕ್ತಿ ನನಗಿಲ್ಲ, ಸುಮ್ಮನೆ ಇದ್ಬಿಡುವೆ. ಏನಾರ ಮಾಡ್ಕೊ, ನೀ ಬಲ್ಲ ನಿಮ್ಮಪ್ಪ ಬಲ್ಲ.
ಅಲ್ಪ ಈಗ ಏನಾತಂತಂದೇಳಿ ಒಂದಿಟ್ಟು ಫೋನ್ ಹಚ್ಚಾರ ಕೇಳಪ್ಪ ಡಾಕ್ಟರ್ಗೆ.
ಅದ್ರಿ ಮಾವ, ನಾಳೆ ಅದು ಹೇಳ್ತೇನೆ ಅಂದಾರ ಅವ್ರು ಫೋನ್. ಯಾಕೋ ಒಂದಿಟ್ಟು ನನಗೂ ಹೆದರಿಕೆ ಹತ್ತೈತಿ.
ಅಲ್ಲೋ ಮಗನ, ನಿನ್ನ ಇಷ್ಟು ಹೆದ್ರಾಕತ್ರ ಪಾಪ ಅದು ಹೆಣ್ಣು ಹುಡುಗಿ, ಆಕಿ ಎಷ್ಟು ಧೈರ್ಯ ಕೆಡ್ಬೇಡ. ಇಂಥ ಟೈಮ್ನಾಗ ನೀನ ಆಕಿಗೆ ಧೈರ್ಯ ಹೇಳ್ಬೇಕು, ಅದು ಬಿಟ್ಟು ಇಷ್ಟೆಲ್ಲ ಮಾತಾಡಿದ್ರ.
ಇಲ್ರಿ ಮಾವ, ನಾನು ಧೈರ್ಯದಿಂದನೇ ಇದ್ದೆ ರೀ. ಆದ್ರೆ ಡಾಕ್ಟರ್ ಹೇಳಿದ್ ಕೇಳಿ ನನಗೂ ಭೂಮಿನ ಬಾಯಿ ಬಿಟ್ಟಂಗೆ ಅನಿಸ್ಬಿಡ್ತು.
ಯಾಕಪ್ಪ?
ಅದು ಒಂದ್ ವೇಳೆ ಭಾಳ ಜಾಸ್ತಿ ಆಗಿದ್ರ ಆಕಿಗ ಸರ್ಜರಿ ಮಾಡ್ಬೇಕಂತ್ರಿ.
ಸರ್ಜರಿನ? ಎಂತ ಸರ್ಜರಿ ಅಪ್ಪ?
ಇಷ್ಟೆಲ್ಲ ಮಾಡ್ಬೇಕ್ರಿ ಮಾವ, ಅದಕ್ಕೆ ರೊಕ್ಕನೂ ಭಾಳ ಖರ್ಚಾಕೈತ್ರಿ.
ಇರ್ಲಿ ಬಿಡಪ್ಪ, ಎಷ್ಟರಾಗ್ಲಿ ಆ ಸರ್ಜರಿ ಮಾಡಿಸಿದ್ಮೇಲೆ ನನ್ನ ಮಗಳು ಆರಾಮಾಗಿರ್ತಾಳಿಲ್ಲ?
ಆರಾಮಾಗಿರ್ತಾಳ್ರಿ ಮಾವ, ಆದ್ರ ಈಗ ಮುಂಚೆ ಹೆಂಗೆ ಗಟ್ಟಿ ಇದ್ಲಲ್ಲ ಹಂಗಿರಲ್ಲ, ಆದ್ರೂ ಚಿಂತಿಲ್ಲ, ಆರಾಮಾಗಿರ್ಬೋದು.
ಹೌದಲ್ಲ? ಹಂಗಾರ ನಾಳೆನ ಆಕಿನ ಬೇಡ ತಡಿ, ನೀನು ಮೊದ್ಲು ಆ ರಿಪೋರ್ಟ್ ಇಸ್ಕೊ, ಆ ಡಾಕ್ಟರ್ ಏನ್ ಹೇಳ್ತಾರೆ ನೋಡೋಣ. ನನ್ನ ಫ್ರೆಂಡ್ ಒಬ್ಬ ಡಾಕ್ಟರ್ ಅದಾನ, ಅವನ ಹತ್ರ ನಾ ಬೆಟ್ಟ ಹಾಕೀನಿ. ಆ ರಿಪೋರ್ಟ್ ಇಷ್ಟು ತಗೊಂಬ, ನಾ ಅವನ ಹತ್ರ ತೋರಿಸಿ ಮಾತಾಡ್ತೇನಂತ. ಹಂಗೇನಾರ ಎಮರ್ಜೆನ್ಸಿ ಇತ್ತು ಅಂದ್ರೆ ಆಕಿಗ ಫಾರಿನ್ ಕರ್ಕೊಂಡು ಹೋಗಿ ಅಲ್ಲೇ ಟ್ರೀಟ್ಮೆಂಟ್ ಕೊಡಿಸ್ಬಿಡ್ತೇನೆ.
ಹ್ಞೂ ರೀ ಮಾವ.
ಅದೇನಂದ್ರ ಆಪ್ರೇಷನ್ ಮಾಡ್ಸಕ ಹೆಚ್ಚು ಕಮ್ಮಿ ಏನೋ ಅಂದ್ರು 5ರಿಂದ 6 ಲಕ್ಷ ಬರ್ತೈತಂದ್ರಪ್ಪ. ಆಮೇಲೂ ಮತ್ತೆ 15 ವರ್ಷಕ್ಕೊಮ್ಮೆ ಅದು ಬದಲಾಯಿಸ್ತಿರ್ಬೇಕಂತ. ರೀ, ನನ್ನ ಮಾತು ಕೇಳ್ರಿ, ಇವರೆಲ್ಲ ರೊಕ್ಕ ಹೊಡೆ ಪ್ಲಾನ್ ಅದ, ಎಲ್ಲ ಸುಳ್ಳು ಸುಳ್ಳ. 5-6 ಲಕ್ಷ ರೂಪಾಯಿ ನಿಮ್ಮ ಹತ್ರ ಹಗ್ಲಲ್ಲ ಹಗ್ಲಲ್ಲ ಕಿತ್ಕೋಬೇಕಂತ ಹೇಳಿ ಹಿಂಗೆ ಮಾಡಕತ್ತಾರ.
ನೋಡ್ರಿ ಅತ್ತಿ, ನೀವು ಯಾರೂ ಖರ್ಚು ಮಾಡೋದು ಬೇಕಾಗಿಲ್ಲ. ನನ್ನ ಹೆಂಡತಿಗೆ ನಾ ಸಾಲ ಸುಲ ಮಾಡ್ಯಾರ ನಾನು ಖರ್ಚು ಮಾಡಕ್ಕಿನ್ನ ಆರಾಮ್ ಮಾಡ್ಕೋತೇನೆ.
ಇದೆಲ್ಲ ಮೇಲೆ ಬೆಣ್ಣಿ ಮಾತು ತಗೋ, ಆಕಿ ಖರೇನ ಆಗಿದ್ರ ಮಾಡ್ತಿದ್ದಿ ನೀನು, ಖರೆ ಆಗಿಲ್ಲ ಈಗಿಲ್ಲಿಂದ ರೊಕ್ಕ ತಗೋಬೇಕಾಗೈತಿ, ಅದಕ್ಕೆ ಇಷ್ಟು ಮಾತಾಡಕತ್ತಿದ್ದಿ. ಇದ ನೆಪದಾಗ ರೊಕ್ಕ ಹೊಡ್ಕೊಂಡು ಆರಾಮಾಗಿ ಮನಿ ಜೀವನ ಮಾಡಿದ್ರ ಅಂತೇಳಿ ಪ್ಲಾನ್ ಮಾಡತ್ತಿ ಹೌದಲ್ಲ? ನೋಡುವ, ನಮ್ಮ ಮನ್ಯಾಗ ಅಂತವ್ರು ಯಾರು ಇಲ್ಲ, ಹಂಗೆ ಸುಳ್ಳು ಹೇಳೋದು ದರ್ದು ನಮಗೆ ಬಂದಿಲ್ಲ. ಸುಮ್ಮನೆ ನೀನು ಇಲ್ಲ ಸಲದ ಅಪೋದ ಹೊರಸ್ಬೇಡ. ನಮ್ಮ ಮನ್ಯಾಗ ನಮ್ಮ ಸೊಸಿನ ಆರಾಮ್ ಮಾಡ್ಕೊಳ್ಳೋ ಜವಾಬ್ದಾರಿ ನಮ್ಗೈತಿ, ನಾವು ಮಾಡ್ಕೋತೇವಿ. ರೊಕ್ಕಕ್ಕೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಅತ್ತಿ, ನಿಮ್ಗೆ ಇನ್ನೊಂದು ಹೇಳ್ತೇನೆ ನೋಡ್ರಿ, ಆಕಿಂದ ಆಪರೇಷನ್ಗೆ ರೊಕ್ಕ ಮಾವಾರ ಕೊಡ್ಬೇಕಂತ ಹೇಳಿ ಏನೂ ಇಲ್ರಿ.
ಓ, ಸಾಲ ಸೂಲ ಮಾಡಿ ಆಮೇಲೆ ಕೊನಿಗ ನಿಮ್ಮ ಅವನ ಹತ್ರ ಬಂದು ಕೈ ಎತ್ಬಿಡೋದು ಹೌದಲ್ಲ? ಹಿಂಗೆ ಸಾಲ ಮಾಡಿದ್ದೆ ರೀ, ಈಗ ಬಡ್ಡಿ ಬೆಳ್ದೈತಿ, ಚಕ್ರ ಬಡ್ಡಿ ಬೆಳ್ದೈತಿ ಅಂತ ಹೇಳಿ 5-6 ಲಕ್ಷಕ್ಕೆ 10-12 ಲಕ್ಷ ಇಸ್ಕೊಳ್ಳೋ ಪ್ಲಾನ್ ಹೋದಲ್ಲ? ನೀನ ನಿಮ್ಮ ಮನ್ಯಾಗ ಚಲೋ ಅದಿ ಅಂತ ತಿಳ್ಕೊಂಡಿದ್ನಲ್ಲೋಪ, ನೀನು ಹಿಂಗ ಅದ್ಯಾ?
ನೋಡ್ರಿ ಅತ್ತಿ, ನಾ ಪೂರ್ತಿ ಮಾತಾಡೋ ತನಕ ಸ್ವಲ್ಪ ಸುಮ್ಮನೆ ಕೇಳ್ರಿ. ನಮ್ಮ ಆಫೀಸ್ ಒಳಗ ಆಕಿಗೂ ಇನ್ಶೂರೆನ್ಸ್ ಕವರ್ ಆಕೈತಿ. ನನ್ಗ ನನ್ನ ಹೆಂಡತಿಗ ನಮ್ಮ ಅಪ್ಪ ಅವಾಗ ನಾನು ಇನ್ಶೂರೆನ್ಸ್ ಮಾಡ್ಸೇನಿ. ಆಕಿನ್ ಪೂರ್ತಿ ಖರ್ಚು ವೆಚ್ಚ ಅವ್ರ ನೋಡ್ಕೋತಾರ. ವರ್ಷಕ್ಕ ಇಂತಿಷ್ಟ ಅಂತ ಹೇಳಿ ದುಡ್ಡು ಕೊಡ್ತಾರ ಅವ್ರು. ಈಗ ಇಂಥದ್ದಾಗೈತಿ ಅಂತಂದ್ರ ನಾ ಅದನ್ನೆಲ್ಲ ಟ್ರೀಟ್ಮೆಂಟ್ ಮಾಡಿಸ್ಕೋತೇನಿ. ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡ್ಬೇಡ್ರಿ. ಆದ್ರ ಮಗಳನ್ನೋ ಕರಳಿರ್ಲಿ.
ನಿಮ್ಮ ಹತ್ರ ಯಾರು ಮಾತಾಡ್ತಾರ? ನಿಮ್ಗೆ ನಾಳೆ ಮುಂಡ ಮುಚ್ಚಾಕ್ ಬರ್ತಾರ ನೋಡು, ಅವಾಗ ಗೊತ್ತಾಕೈತಿ.
ಪ್ರೀತಿ ನಡಿವ, ನೀನು ರೆಸ್ಟ್ ತಗೋ, ಏನಾಕೈತ್ ನೋಡ್ತೇನೆ. ನಿಮ್ಮವ್ ಹಂಗಾಕಿ.
ಬೀಗ್ರ, ನಾವು ಇನ್ನಿಲ್ಲೇ ಒಂದು ಕ್ಷಣ ಇರೋಂಗಿಲ್ರಿ, ನನ್ನ ತಪ್ಪಾತ್ ಕ್ಷಮಿಸ್ಬಿಡ್ರಿ.
ಅಲ್ರಿ ಅವರ, ನಾನು ನಿಮ್ಮ ಮಗ ಅಂತೀರಿ, ನೀವು ತಾಯಿ ಅಂತೀರಿ, ಮತ್ತೆ ತಾಯಿ ಮಗಗ ಕ್ಷಮೆ ಕೇಳೋದು ಯಾಕ್ರಿ? ಅಂತದ್ ಏನ್ ಮಾಡಿರ ಅಂತ ಹೇಳಿ ನನ್ನ ಹತ್ರ ನೀವು ಕ್ಷಮೆ ಕೇಳಾತ್ತೀರಿ?
ಏನಿಲ್ಪ, ನಿನ್ನ ಹೆಂಡತಿಗ ನಾನು ಬುದ್ಧಿ ಕಲಿಸ್ಬೇಕಂತ ಹೇಳಿ ಬಂದೆ, ಆದ್ರೆ ಆಕಿ ನಮ್ಗೆ ಸರಿ ಪಾಠ ಕಲಿಸ್ಬಿಟ್ಲು. ಇನ್ನ ನನಗಿಲ್ಲ ಸಹಿಸ್ಕೊಂಡಿರಕ ಹಂಗಿಲ್ಪ. ನಾನು ನನ್ನ ಸೊಸಿನ ಕರ್ಕೊಂಡು ಹೋಗ್ಬಿಡ್ತೇನೆ. ಆಕಿ ನನ್ನ ಸೊಸಿಕ್ಕಿಂತ ನನಗೆ ಮೊಮ್ಮಗಳು, ನನ್ನ ಮೊಮ್ಮಗಳನ್ನ ಕರ್ಕೊಂಡು ಹೋಗ್ಬಿಡ್ತೇನಪ್ಪ. ಹೌದಪ್ಪಾಜಿ, ನಾನು ನನ್ನ ಗಂಡನ ಮನೆಗೆ ಹೋಗ್ಬಿಡ್ತೇನೆ.
ಹೌದ್ರಿ ಮಾವ, ನಾವು ಮನೆಗೆ ಕರ್ಕೊಂಡು ಹೋಗ್ಬಿಡ್ತೇನೆ.
ಅಲ್ಪ ಮತ್ ಹಿಂಗ ಮನೆಯಿಂದ ಹೊರಗೆ ಹಾಕ್ದವನು ನಿನ್ನ ಈಗ ಮನಿ ಕರ್ಕೊಂಡು ಹೋಗ್ತೀನಂತಿಲ್ಲ, ನೀ ಮನೆಯಿಂದ ಹೊರಗೆ ಹಾಕಿದ್ದಿಲ್ಲ ಅಂದ್ರ ಇಷ್ಟೆಲ್ಲ ಹಾಕಿದ್ದೇ ಇಲ್ಲಲ್ಲ.
ಇಲ್ರಿ ಬೀಗ್ರ, ಅವತ್ತ ನೀವೇನು ಮಾತಾಡಿದ್ರಿ ನಿಮ್ಗೆ ನೆನಪೈತಿ? ಅದ ಅವತ್ತ ಹೊಳ್ಳಿ ಬರೋ ಮುಂದೆ ಪ್ಲಾನ್ ಅಂತ ಹೇಳಿ ಮಾತಾಡಿದ್ರಿ.
ಹಾ ಹೌದು.
ನೀವು ನಿಮ್ಮ ಮಗಳನ್ನ ಮನೆ ಕಳಿಸ್ಕೊಡು ಅಂತ ಅಂದ್ರಿ. ಈಗ ನಿಮ್ಮ ಮಗಳನ್ನ ಹಂಗ ಕಳ್ಸಿದ್ರ ಮನ್ಯಾಗ ಅವ್ರ ನಿಮ್ಮ ಹೆಂಡತಿ ಏನು ಕೇಳಿದ್ರು?
ಅಂದ್ರ
ಅಂದ್ರೆ ಈಗ ಹಂಗ ಸುಮ್ಮನೆ ಸುಮ್ಮನೆ ಕಳ್ಸಿದ್ರ ನಿಮ್ಮ ಹೆಂಡತಿಗೆ ಅನುಮಾನ ಬರ್ತಿತ್ತು. ಅದಕ್ಕೆ ನಾವು ಈ ನಾಟಕ ಆಡಿದ್ವಿ. ಸತೀಶ ಪಾಪ ಆಕಿನ ಮೇಲೆ ಏನೂ ಸಿಟ್ಟಾಗಿರ್ಲಿಲ್ಲ. ಅವಂಗ ನಾನ ಹೇಳ್ ಕಳ್ಸಿದ್ದೆ ಹಿಂಗ ಅಂತ ಹೇಳಿ ಹೇಳು ಅಂತ. ನಾ ಹೇಳಿಲ್ಲ, ಇದೆಲ್ಲ ಇವ್ರದ್ದು ನಾಟಕ. ಓ, ಈ ನಾಟಕ ಒಳಗೆ ನೀನು ಸೇರ್ಬಿಟ್ಟಿಯಾ ಪ್ರೀತಿ? ಇಲ್ಲ, ನಿನಗೆ ಹೇಳಿದ್ರ ನೀನ್ ಯಾಕೆ ನನ್ನ ಮುಂದೆ ಸುಳ್ಳು ಹೇಳ್ತಿದ್ದಿ ಹೌದಲ್ಲ? ನಿನಗೇನು ಹೇಳಿರ್ಲಿಕ್ಕಿಲ್ಲ. ಇಲ್ಲ ಮಮ್ಮಿ, ನನಗೆ ಎಲ್ಲ ಹೇಳಿನ ಇಲ್ಲಿ ಕಳ್ಸಿದ್ರು. ಅಂದ್ರ ನೀನು ನನಗೆ ಮೋಸ ಮಾಡಿಬಿಟ್ಯಾ? ನೋಡು ಮಮ್ಮಿ, ನಿನಗೆ ಮೋಸ ಮಾಡೋ ಉದ್ದೇಶ ನಮ್ಗಿರ್ಲಿಲ್ಲ. ಆದ್ರೆ ನೀನು ಎಷ್ಟು ಹೇಳಿದ್ರು ತಿಳ್ಕೊಳತಿದ್ದಿಲ್ಲ. ಅದಕ್ಕೆ ನಿನಗೆ ನನ್ನ ಮೇಲೆ ಭಾಳ ಪ್ರೀತಿ ಇತ್ತಲ್ಲ. ನನ್ನ ಗಂಡ ಹಿಂಗ ಮನೆ ಬಿಟ್ಟು ಹೊರಗೆ ಹಾಕ್ಯಾನ ಅಂದ್ರ ನೀನು ಬದಲಾಗ್ತೇನೋ ಅನ್ನೋ ಒಂದು ದೃಷ್ಟಿಯಿಂದ ಬಂದ್ವಿ ಹೊರತು ಬೇರೆ ಯಾವ ದೃಷ್ಟಿನೂ ಇಲ್ಲ.
ಅವ್ವ ಪ್ರೀತಿ, ನಿಮ್ಮ ಮಮ್ಮಿ ಹತ್ರ ಮಾತಾಡೋದು ಸುಮ್ಮನೆ ವೇಸ್ಟ್ ಬಿಡುವ. ಬಾ, ನಿನ್ ಗಂಡನ ಮನೆಗೆ ಹೋಗುವಂತಿ, ನಾನು ಬಂದ್ಬಿಟ್ಟು ಬರ್ತೇನೆ.
ಓ, ಹಂಗಂದ್ರ ಅದು ನಾಟಕ ಅಂದ್ರೆ ಈಗ ದವಾಖಾನಿದು ನಾಟಕ ಇರ್ತೈತೆ ಹೌದಲ್ಲ? ಅದು ನಾಟಕ ಇರ್ಬೋದು ಮಮ್ಮಿ, ಆದ್ರೆ ಇದು ದವಾಖಾನಿದು ನಾಟಕ ಅಲ್ಲ, ನಿಜಾನ. ನಾನೇ ನಂಬೋದಿಲ್ಲ.
ನೀನ್ ನಂಬಿದ್ರಷ್ಟು ಬಿಟ್ರಷ್ಟ ಹೋಗು. ಪ್ರೀತಿ, ನೀ ಒಂದಿಟ್ಟ ಬಾವ ಇಲ್ಲೇ.
ಅಪ್ಪಾಜಿ, ನಂಗೆ ಯಾಕೋ ಇಲ್ಲೇ ಒಂದು ನಿಮಿಷ ಇರಕ್ಕೆ ಮನ್ಸಾಗ್ವಲ್ದು. ನಾನು ಅವ್ರ ಜೋಡಿ ನಮ್ಮ ಮನೆಗೆ ಹೋಗ್ಬಿಡ್ತೇನೆ. ಈ ಮಮ್ಮಿ ಮಾತು ಕೇಳ್ಕೊಂಡು ನಾನು ನನ್ನ ಮಗುನೂ ಕಳ್ಕೊಂಡೆ.
ಏನ್ವಾ, ನೀನು ನಿನ್ ಮಗುನು ಕಳ್ಕೊಂಡು ನಿಮ್ಮ ಅವ್ವನ ಮಾತು ಕೇಳಿ?
ಹ್ಞೂ ರೀ ಅಪ್ಪಾಜಿ, ಈಗ ಅದೆಲ್ಲ ಮಾತು ಬೇಡ, ಸುಮ್ಮನೆ ನನ್ನ ಮನ್ಸಿಗೆ ಘಾಸಿ ಹಾಕೋ ರೀ. ನನ್ನ ತಪ್ಪಾತ್ರಿ, ಕ್ಷಮಿಸ್ಬಿಡ್ರಿ. ಇನ್ನೊಮ್ಮೆ ಇಂಥ ತಪ್ಪು ಯಾವತ್ತೂ ಮಾಡೋದಿಲ್ಲ. ಒಂದು ವೇಳೆ ನಾನು ಜಲ್ದಿ ಆರಾಮಾದ್ರೆ ನಿಮ್ಮ ಕೈಯಾಗ ಒಂದು ಕೂಸು ಕೊಟ್ಟ ನಾನು ಸಾಯ್ತೇನೆ.
ಪ್ರೀತಿ, ಯಾಕಂತ ಸಹಾಯ ಮಾತು ಮಾತಾಡ್ತಿದ್ದಿ?
ಹೌದ್ವಾ, ಇನ್ನೂ ಬಾಳಿ ಬದುಕಬೇಕಾದಕ್ಕಿ. ಹಿಂಗ ಏನೂ ತ್ರಾಸಿಲ್ಲ, ತಲೆ ಕೆಡ್ಸ್ಕೊಬೇಡ. ಯಾಕ್ರಿ ಅಜ್ಜಿ ಇನ್ನೂ ಅದ ಮಾತು ಮಾತಾಡ್ತೀರಿ? ಇವತ್ತೇನು ಹೇಳ್ ಕಳ್ಸಿದ್ರಿ ಡಾಕ್ಟ್ರು? ನೋಡುವ, ನನ್ನ ಮನ್ಸಿನ ಮೇಲೆ ನನಗೆ ನಂಬಿಕೆ ಐತಿ. ನಾ ನಂಬಿಕೆ ಇಟ್ಟಂತ ದೇವರು ನನ್ನನ್ನು ಕೈ ಬಿಡೋದಿಲ್ಲ. ನಿನಗೇನೂ ಆಗೋಂಗಿಲ್ಲ, ನೀ ಆದಷ್ಟು ಜಲ್ದಿ ಆರಾಮಾಕಿ ನಿನ್ನ ಹೊಟ್ಟೆಗೂ ಒಂದು ಕೂಸು ಹುಟ್ಟತೇತ. ಹಂಗಾರೆ ಇದೆಲ್ಲ ಸುಳ್ಳ. ನಿಮ್ಮ ಮಾತು ಕೇಳ್ಕೊಂಡ್ ಕುಂತ್ರ ನನಗೆ ಹುಚ್ಚಿಡಿತೈತಿ. ಆತ್ ತಗೋಪ, ಅಲ್ಲೇ ಸೀತಾನು ಬಸ್ರದಾಳ, ಪಾಪ ಆಕಿಗೆ ಏನು ಬೇಕು ಏನು ಬೇಡ ಎಲ್ಲ ನೋಡ್ಬೇಕಾಗೈತಿ. ನನ್ನ ಮಗನೂ ಅದನ್ನ ಕರೆಯಾಕತ್ತಿದ್ದ. ಆಕಿನ ಪೂರ್ತಿ ಡೆಲಿವರಿ ಆಗಿ ಮಗು ಒಂದು 5-6 ತಿಂಗಳದಾಗೋ ತನಕ ನಾ ಆಕಿನ ಜೋಡಿನೇ ಇರ್ಬೇಕಾಕೈತಿ. ಹಂಗಂತೇಳಿ ಪ್ರೀತಿನೇನು ಕೈ ಬಿಡೋದಿಲ್ಪ. ಆಕಿಗ ಎಷ್ಟಾಕೈತಿ ಅಷ್ಟು ಚಲೋ ಡಾಕ್ಟರ್ ಹತ್ರ ತೋರಿಸಿ, ಆದಷ್ಟು ಏನು ಚಲೋ ಟ್ರೀಟ್ಮೆಂಟ್ ಬೇಕಲ್ಲ ಕೊಡಿಸಿ ಆಕಿನ ಆರಾಮ ಮಾಡೋ ಜವಾಬ್ದಾರಿ ನಮ್ಮ ಮೇಲೆ ಐತಿ.
ನೋಡ್ರಿ ಅವರ, ಆಕಿ ನನ್ನ ಮಗಳು ಅದಾಳ. ನಿಮ್ಗೆ ಎಷ್ಟು ಹಕ್ಕೈತಿ ಅಷ್ಟು ಹಕ್ಕು ನನಗೂ ಐತಿ ನನ್ನ ಮಗಳ ಮೇಲೆ. ನೋಡ್ಪಾ ಸತೀಶ, ಈಗ ಈ ಖರ್ಚು ಮಾಡೋ ವಿಷಯದಾಗ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ನನಗೂ ಗೊತ್ತು ಆಕಿಗ ಎಷ್ಟು ಬೇಕಷ್ಟು ನಿಮ್ಮ ಆಫೀಸಿಂದ ಇನ್ಶೂರೆನ್ಸ್ ದುಡ್ಡು ಬರ್ತೈತಿ ಅಂತ ಹೇಳಿ. ಆದ್ರೆ ಇಂಥದಕ್ಕೆಲ್ಲ ಅವು ಸಾಕಾಗಲ್ಪ.
ಇರ್ಲಿ ರೀ ಮಾವ, ಏನು ತಲೆ ಕೆಡ್ಸ್ಕೊಳಂಗಿಲ್ಲ ನಾನು. ನಮ್ಮ ಅಪ್ಪ ಅವ್ವ ಅದಾರ್ರಿ, ಅವರೆಲ್ಲ ನೋಡ್ಕೋತಾರ.
ನೋಡ್ಪಾ, ಈಗ ನಾನು ನಿಮ್ಮ ಮಾವಾಗ ಹೇಳಾಕತ್ತೀನಿ, ಮೇಲಾಗಿ ನಾನು ಆಕಿ ಅಪ್ಪ. ನಿಮ್ಮ ಅತ್ತಿ ಏನಾರ ಅಂತಾಳ ಅಂತ ಹೇಳಿ ತಲೆ ಕೆಡಿಸ್ಕೊಬೇಡ. ಈ ಮನಿಗ ನಾನ್ ಯಜಮಾನ. ನೋಡು, ಆಕಿಗ ನೀನ್ ಎಷ್ಟಾಕೈತಿ ಅಷ್ಟು ಟ್ರೀಟ್ಮೆಂಟ್ ಕೊಡ್ಸು. ಅಂತೂ ಮಿಕ್ಕಿ ರೊಕ್ಕ ಕಮ್ಮಿ ಬಿತ್ತು ಅಂದ್ರ ನನ್ ಕಡೆ ಕೇಳು. ನಂದೆಲ್ಲ ಯಾರಿಗಪ್ಪ, ಅವರೇ ಇಬ್ರಿಗಲ್ಲ. ಮತ್ತೆ ಕಷ್ಟದಾಗ ಆಗದೆ ಇರೋ ಆಸ್ತಿ ತಗೊಂಡು ಏನ್ ಮಾಡೋಣ? ಅವ್ರ ಅಣ್ಣನು ಆರಾಮದಾನಲ್ಲೇ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದು ನನ್ನ ಹೆಂಡತಿ ಖಬರ್ಗಡಿ ಏನಾರ ಮಾತಾಡ್ತೈತಿ ಅಂತ ಹೇಳಿ ಅದನ್ನ ತಲೆಯಾಗ ಇಟ್ಕೋಬೇಡ. ಈಗ ನಾಳೆ ಮೊದಲು ಮಾಡಿ ಎಲ್ಲ ರಿಪೋರ್ಟ್ ತಗೋ. ನಾನು ಫೋನ್ ಮಾಡಿ ಕೇಳ್ತೇನೆ ನನ್ನ ಫ್ರೆಂಡ್, ಮತ್ತೆ ಅವ್ನಿಗೆ ಯಾವ ಡಾಕ್ಟರ್ ಚಲೋ ಅದಾರ ನೋಡಿ ಆದಷ್ಟು ಬೇಗ ಟ್ರೀಟ್ಮೆಂಟ್ ಕೊಡ್ಸಕ್ಕಿನ್ನ ಆರಾಮ್ ಮಾಡೋಣಂತ. ಒಂದ್ ವೇಳೆ ಫಾರಿನಿಗೆ ಕರ್ಕೊಂಡು ಹೋಗೋದಾದ್ರೂ ನಾ ಅದನ್ನೆಲ್ಲ ನೋಡ್ಕೋತೇನೆ, ನೀ ತಲೆ ಕೆಡಿಸ್ಕೋಬೇಡ.
ಅದ್ರಿ ಮಾವ.
ನೀ ಏನು ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡಪ್ಪ. ನಾ ನಿಮ್ಮ ಅಪ್ಪನ ಸ್ಥಾನದಾಗ ನಿಂತು ಮಾತಾಡತ್ತೀನಿ. ನಿಂಗ ನಿಮ್ಮ ಅಪ್ಪನ ಮೇಲೆ ಒಂದೀಟರ ಕಾಳಜಿ ಅನ್ನೋದೈತಿ, ಅವ್ರ ಮಾತಿಗೆ ಬೆಲೆ ಕೊಡೋದೈತಿ ಅನ್ನೋಂಗಿದ್ರ ನಾ ಏನ್ ಹೇಳಾತೀನಿ ಅದಕ್ಕ ಸುಮ್ಮನ ಹೂ ಅನ್ನು.
ಹೌದು ಸತೀಶ, ಈಗ ನಿಮ್ಮತ್ತಿ ಸರಿ ಇಲ್ಲ ಖರೆ ಒಪ್ಕೋತೇನೆ, ಆದ್ರ ನಿಮ್ಮ ಮಾವ ಹಂಗಿಲ್ಲಲ್ಲಪ್ಪ. ಹ್ಯಾವಕ್ ಬಿದ್ದು ನಿನ್ನ ಹೆಂಡತಿ ಆರೋಗ್ಯನ ನೀನ ಕೈಯಾರೆ ಹಾಳು ಮಾಡಬೇಡ. ಓ, ಇದೆಲ್ಲ ರೊಕ್ಕ ಕೇಳೋ ಸ್ಕೀಮ್ ನಮ್ಗೆ ಗೊತ್ತಾತ.
ನೀ ಹಡ್ಬಿಟ್ಟಿ ರೊಕ್ಕ ಕೊಟ್ರೆ ನನ್ನ ಮಗಳಿಗೆ ಕೊಡ್ತೇನೆ, ನಾ ದುಡ್ದಿದ್ ರೊಕ್ಕ, ನೀ ಯಾವಕಿ ಮಾತಾಡಕ? ಮೊದಲು ನನ್ನ ಮಗಳ ಆರಾಮಾಗ್ಲಿ, ಆಮೇಲೆ ನಿನ್ನ ನೋಡ್ಕೊಂತೇನೆ. ನೋಡ್ಪ ಸತೀಶ, ಬೇಕಾದನ್ಲೆಕ್ಕಿ ನಾನು ಅದನ್ನೆಲ್ಲ ನನ್ನ ಮಗಳ ಪರವಾಗದೇನಿ. ನನ್ಗ ನನ್ನ ಮಗಳ ಆರೋಗ್ಯ ಮುಖ್ಯ. ಸರಿ, ಈಗ ನೀ ಏನ್ ಮಾಡ್ಬೇಕಂತಿದಿ?
ಈಗ ನಾನು ಪ್ರೀತಿ ನನ್ನ ಮನೆಗೆ ಕರ್ಕೊಂಡು ಹೋಗ್ಬಿಡ್ತೇನೆ ರೀ ಮಾವ. ಯಾಕಂದ್ರೆ ಇಂಥ ಎನ್ವಿರಾನ್ಮೆಂಟ್ ಒಳಗೆ ಆಕಿ ಇರೋದು ಬೇಡ. ಅಲ್ಲೇ ನಮ್ಮ ಮನ್ಯಾಗೆಲ್ಲ ಚಲೋ ಆಗೈತ್ರಿ.
ಹ್ಞೂ, ಹೋಗಿ ಕೆಲಸ ಹಚ್ಚಿಸ್ಬೇಕಲ್ಲ. ಮೊದ್ಲಾಕಿ ಸೀತಾ ಬಸ್ರದಾಳ, ಕೆಲಸ ಮಾಡೋರು ಯಾರು ಇಲ್ಲ. ನನ್ನ ಮಗಳನ್ನ ಒಯ್ದು ಕೆಲ್ಸಕ್ಕೆ ಹಚ್ಬೇಕಲ್ಲ.
ನೀನಾಗಿದ್ರೆ ಮಾಡ್ತಿದ್ದೇನ ಅಂತ ಕೆಲಸ? ಅವ್ರ ಮನ್ಯಾಗ ಅಂತವ್ರು ಯಾರು ಇಲ್ಲ ತಗೋ.
ಅಪ್ಪಾಜಿ, ಭಾಳ ಮಾತು ಬೇಡ ಬಿಡ್ರಪ್ಪಾಜಿ. ಇಲ್ಲಿದ್ದಷ್ಟು ಮಾತು ಬೆಳ್ಕೋತ ಹೋಗ್ತಾವ. ರಾಡಿ ಆದ ನೀರ್ನ ನಿಲ್ಲಾಕ್ ಬಿಟ್ಟು ತಿಳಿಯಾಗಕ್ ನೋಡ್ಬೇಕು ಹೊರತು ಇನ್ನೂ ಜಾಸ್ತಿ ಕದಡಬಾರ್ದು. ಕದಡ್ದಷ್ಟು ಅದು ರಾಡಿನೇ ಇರ್ತೈತೆ ಹೊರತು ತಿಳಿ ಆಗೋದಿಲ್ಲ.
ಅದು ನಿಜ ಬಿಡುವ. ಹಾ ತಗೋಪ್ಪ, ನನ್ನ ಮಗಳು ಆರಾಮಾಗೋ ತನಕ ನಾನು ಅಲ್ಲೇ ನಿಮ್ಮ ಮನೆಗೆ ಅಡ್ಡಾಡ್ತೇನೆ.
ಆತ್ರಿ ಮಾವ, ನಿಮ್ಮ ಮಗಳ ರೇಖಿ, ನಿಮ್ಮ ಮಗಳ ಮೇಲೆ ನಮ್ಗಿಂತ ಜಾಸ್ತಿ ನಿಮಗೆ ಹಕ್ಕೈತಿ.
ನಾವಿಬ್ರು ಕೂಡ ಯಾಕಿನ್ನ ದವಾಖಾನಿ ಕರ್ಕೊಂಡು ಹೋಗೋದು ತೋರ್ಸೋದು ಎಲ್ಲ ಮಾಡೋಣಪ್ಪ. ಯಾಕಂದ್ರ ಒಬ್ಬೊಬ್ರ ಇದ್ರ ಕೈ ಕಾಲು ಆಡಂಗಿಲ್ಲ.
ಹಂಗಾಗ್ಲಿ ರೀ ಮಾವ, ನಾನು ಯಾವ ಯಾವ ಡಾಕ್ಟರ್ ಚಲೋ ಅದಾರ ಸರ್ಚ್ ಮಾಡ್ತೀನಿ, ನೀವು ಸರ್ಚ್ ಮಾಡ್ರಿ. ಎಲ್ಲಿ ಚಲೋ ಒಪಿನಿಯನ್ ಸಿಗ್ತೈತಿ ಅಲ್ಲೇ ಹೋಗಿ ಆಕಿ ಟ್ರೀಟ್ಮೆಂಟ್ ಕೊಡ್ಸೋಣ.
ಹಂಗಾಗ್ಲಪ್ಪ, ನಡಿ ಹೋಗೋಣ.